ಯಾಃ ಫಲನೀರಿತ್ಯಸ್ಯಾಥರ್ವಣೋಪಿ ಷಟ್ ಓಷಧಯೋ ನಷ್ಟಪ ಕರಿಷ್ಯಮಾಣಸ್ಯ ಕರ್ಮಣಃ ಸಾಂಗತಾ ಫಲಸಿದ್ಧ್ಯರ್थे ಪೂರ್ಣಫಲನ್ಯಾಸೇ ವಿನಿಯೋಗಃ. ಓಂ ಯಾಃ ಫಲಿನೀರ್ಯಾ ಫಲಾಃ ಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚನ್ತ್ವಂ ಹಾಸಃ. ಅಂತೆಲ್ಲ ಪಣ್ಕ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರುಷೋತ್ತಮ ತೇನ ಮೇ ಸಫಲ ಪ್ರಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ. ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೇ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯತ್ರಾಹಿನೋ ದೇವಿ ದುರ್ಗೆ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಹರ ಶಂಭೋ ಮಹಾದೇವ ವಿಶ್ವೇಶಾವರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ಅನಂತಾನಂತ ದೇವೇಶ ಅನಂತ ಫಲದಾಯಕ ಅನಂತಮೂರ್ತೆ ವಿಶ್ವಾತ್ಮನ್ ಅನಂತಾಯ ನಮೋ ನಮಃ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇ ಅಂಘ್ರಿಯುಗಂ ಸ್ಮರಾಮಿ. ಇಚ್ಛಾಶಕ್ತಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಸ್ವರೂಪಿಣಿಯ ಇಂಚಿತ್ತಿ ಆ ದುರ್ಗಾ ಪರಮೇಶ್ವರಿ ಈ ನವರಾತ್ರಿ ಸಂದರ್ಭ ಉಂಟು. ಮೂಜಿ ದಿನ ಮೂಜಿ ದಿನ ಮೂಜಿ ದಿನ ಅಕುಳ ಮೂಜಿ ಮೂಜಿ ಸ್ವರೂಪನ ಚಿಂತನೆ ಅಂತೊಂದು ಮಹಾಕಾಳಿ ಆತ ಮೂಜಿ ದಿನ, ಮಹಾಲಕ್ಷ್ಮಿ ಆತ ಮೂಜಿ ದಿನ, ಕಡೆಯದು ಶಾರದೆ ಆತ ಮೂಜಿ ದಿನ ಆರಾಧನೆ ಅಂಪುನ ಚಿತ್ತ ವಿಶಿಷ್ಟವಾದ ಚಿತ್ತ ಸಂಪ್ರದಾಯ ನಮ್ಮ. ರತಿ ಪಣ್ಣಂದಾಣ ಸುಖ ಅಂತ ರತಿಂಬ್ರಾತಿ ಸುಖನು ಕೊಳ್ಪುಣ ಚಿತ್ನ ಪೊಳ್ತು ರಾತ್ರಿ, ಸುಖನು ಕೊಳ್ಪುಂಚಿತ್ತಿ ಸ್ವರೂಪ ರಾತ್ರಿ. ವೇದಂಕುಳೇಡು ರಾತ್ರಿ ಸೂಕ್ತ ಅಂತ ಆ ದುರ್ಗಿನ ಆರಾ ಉಪಾಸನೆ ಅಂತದೇರು. ಕಸ್ತಲೆ ಪಂಪುಂಚಿತ್ನ ಮಾಂತಿರ್ನ ಜೀವನ ಉಂಟ್ಲ ಉಪ್ಪುಣಂಚಿತ್ನು ಅವು ಬೇತೆ ಬೇತೆ ಕೆಲವು ಪಂಡ್ರೆ ಆಪುನು ಕಸ್ತಲೆ ಪಂಡ್ರೆ ಆವಂತನ ಕಸ್ತಲೆ ಕಸ್ತಲೆ ಪಂಡಂತಾಂಡ ಅಜ್ಞಾನ ಪೋಡಿಗೆ ಇತ್ಯಾದಿ ಪುರ ಅವೇನು ಒಂಜಿ ದೀಪ ಪತ್ತೋನಂತಾಂಡ ಕಸ್ತಲೆನ್ ದೂರ ಪೋಲ ಅನ್ಕೊಂಡು ಒಂದು ಜಾಲ ಇದು ಸ್ವಭಾವನೆ ಮೋಕ್ಷನ ಕೊಳ್ಪುಣಂಚಿತ್ನು ಅಂಚ ಅಂಚಿತ್ನು ರಾತ್ರಿ ಸ್ವರೂಪಿಣಿಯ ಇಂಚಿತ್ತಿ ಆಳ್ನ ಉಪಾಸನೆನು ಈ ನವರಾತ್ರಿಡು ಒರ್ಂಬ ರೀತಿಯಾದ ಒರ್ಂಬ ಸ್ವರೂಪನ ಚಿಂತನೆ ಅಂತೊಂದು ಆರಾಧನೆ ಅಂತೊಂದು ನಮ್ಮ ಪರಂಪರೆ ಅಂಚಿತನು. ಆ ಪರಂಪರೆ ಬತ್ನ ನಮಲ ಕೂಡ ಆ ದೇವರನ್ನ ಆರಾಧನೆ ವಿಶಿಷ್ಟವಾಯಿಂಚಿತ್ತಿ ಒಲವು, ವಿಶಿಷ್ಟವಾಯಿಂಚಿತ್ತಿ ನಂಬಿಕೆ, ವಿಶಿಷ್ಟವಾಯಿಂಚಿತ್ತಿ ಆಯ್ತು ಪೊಸತ್ತು ಜಾದ ಅಂಡ ಅಂಪೊಡು ಅಂತು ಪೊಸತ್ತು ಬಣ್ಣಂತ ಅಂಡ ಈ ಲೋಕಂಕು ಈ ಸಂದರ್ಭಂಕು ಜಾದಪುರ ಅವಶ್ಯಕತೆ.
ಖಿನ್ನತೆ ಪನ್ಪುನಂಚಿತ್ತ ಮಾಂತ್ರಿಗಳ ಇತ್ತನೆ. ಆ ಖಿನ್ನತೆ ದೂರಂಪರೆಗೋಸ್ಕರವಾದ ಇತ್ತೆ ಬೇತೆ ಬೇತೆ ಸಾಧಿನ ಪೂರ ನಮ್ಮ ಪತೊಂತುಳ್ಳ. ಒಂಜಿ ಕೈಟ್ ಒಂಜಿ ಮೊಬೈಲ್ ಇತ್ತನಂದ ಅಂಡ ಪಾಪ ಅವು ಏತ್ ಪೊಳ್ತು ನಮ್ಮನ್ನು ತಿನ್ಪುಣ ಅವು ಆಂಚ ಅವಿನ ಚೂರು ದೂರ ದೂರ ಇತ್ತು. ಆ ಖಿನ್ನತೆಯಿಂದ ದೂರ ಅಂಪರೆ ಬೇತೆ ಬೇತೆ ನಮ್ಮ ಹಿರಿಯರ್ನಕುಲ ಸಾಧಿ ಉಂಡು. ದೀಪ ಪತ್ತೊಂಡ ಅನ್ ಪಾಪ ಒಂಜಿ ಸಾನ್ನಿಧ್ಯ ಬರ್ತೇನೆ ವಾ ಸಾನ್ನಿಧ್ಯ ಬೋಡು ವಾಂತ ಸಾನ್ನಿಧ್ಯನ ಐಟ್ ಸಂಕಲ್ಪ ಪರಂಪರ. ಐಕೋಸ್ಕರವಾದ ದುರ್ಗಾ ನಮಸ್ಕಾರ ಅಂತ ಐನು ದೀಪ ಪತ್ಯೋದು ಆರಾಧನೆ ಇಲ್ಲೋಳು ಅಂತೊಂತುಪ್ಪ. ಅಂಚ ವಿಶಿಷ್ಟವಾದ ಸಂದರ್ಭ ಉಂಟು ಈ ದುರ್ಗೆನ ಕ್ಷೇತ್ರ ಉಂಟು, ನವರಾತ್ರಿಯ ಸಂದರ್ಭ ಉಂಟು. ಒಂಜಿ ಇಂಚೊಂಜಿ ಕುಂಕುಮಾರ್ಚನೆ ಅಂತದ್ದು ಒಂಜಿ ಸತ್ಸಂಗ ಅಂಪುಣ ಪಂಚಿ ನಮ್ಮ ಸಂಕಲ್ಪ. ಒಂಜಿ ದೇವೆರ್ನೋ ಕಿಂಜ ಬಾಲದ ಸ್ವರೂಪ ದೇವಸ್ಥಾನ ಕೂಡ. ಅಂಚ ಒರಿ ಭಕ್ತಿ ಬತ್ತನಂತ ಆಂಡ ಆಯನ ಆತ್ಮಲ ಅವತ್ತು ಪರಮಾತ್ಮಂಕ್ಲ ಒಂಜಿ ಕನೆಕ್ಷನ್ ಜಾಲ ಅಂತ ಅಂಡ ಭಕ್ತಿ. ಅಪನಗ ಈತು ಜನ ಸೇರಂತು ಒಂಜಿ ಭಕ್ತಿ ಅಂತಂತು ಆರ್ನ ಅಕ್ಕಳ ಉಪಾಸನೆ ಅಂತ ಆಂಡ ನಮ್ಮ ಕ್ಷೇತ್ರಂತು ಸಾನ್ನಿಧ್ಯ ಅಭಿವೃದ್ಧಿ ಆಪಣತ್ತ ಅಂತ ಮಾಂತಿರ್ನ ಇಷ್ಟಾರ್ಥನ ಆ ಮುಖಾಂತರವಾದ ಅನುಗ್ರಹ ಆಪಣಂತು. ಆ ಪ್ರಕಾರ ಇನ್ನಿತು ರಾತ್ರಿದು ಈ ನವರಾತ್ರಿಯ ಸಂದರ್ಭ ಉಂಟು. ಬಯ್ಯದ ಬೊಳ್ತುಡು ಮಾ ಮಾಂತೆಲ್ಲ ಸೇರೊಂದು ಜಾದು ದುರ್ಗೆನ ಆರಾಧನೆ, ಕುಂಕುಮಾರ್ಚನೆ, ಸ್ತೋತ್ರಪಾರಾಯಣ, ಸಂಕೀರ್ತನೆ, ಭಜನೆದ ಮುಖಾಂತರವಾದ ಅಂತೊಂದುಳ್ಳ ಒಂದು ಪೂರ ಆ ದೇವರನ್ನ ಚಿತ್ತೊಂಗು ಬತ್ತದು ವಾವಾ ಸಂಕಲ್ಪ ಉಂಟು ನಮ್ಮ ನೆಟ್ ನೆಟ್ಟು ತೊಡಗುವನ ಅಕುಲು ಅಕುಲು ಸತ್ಸಂಕಲ್ಪನ ದೇವರು ಪರಿಪೂರ್ಣವಾದ ಅನುಗ್ರಹ ಮುಖಾಂತರವಾದ ನಲ್ಲ ಅತಿಶಯವಾಂಚಿತಿ ಧರ್ಮಕರ್ಮಗಳು ಈ ದೇವಸ್ಥಾನಂತೋ ಈ ದೇವಸ್ಥಾನಂತೋ ಪರಿಚಾರಕರ ಮುಖಾಂತರವಾದ ನಡಪುವರ ಬೋಡ ಅಂಚಿತ್ತಿ ಪೂರ್ಣವಾಂಚಿತ್ತಿ ಧನಕನಕ ವಸ್ತು ವಾಹನ ಅದಕಂಡ ಸೌಭಾಗ್ಯನ ಪುಂಜವಳಿಗೆ ಮಾಂತಿರೆಗ್ಲ ಐಕಮತ್ಯ ಸೌಭಾಗ್ಯ ಜೋಕ್ಲೆ ಎಡ್ಡೆ ವಿದ್ಯೆ ಬುದ್ಧಿ ನಾವು ಜಾಲಪುರ ಪ್ರವೃತ್ತಿ ಅಂತಂದುಳ್ಳ ಐಟ ಉತ್ತರೋತ್ತರ ಶ್ರೇಯಸ್ಸನ್ನು ಈ ಕರ್ಮಾಂಗಂತವರ ಆ ದೇವರ ಪರಮಾನುಗ್ರಹಂ ಪೊಡು ಪಡೆದು ಲಕ್ಷ್ಮೀ ಸಮೇತವಾಯಿಂಚಿತಿ ವೆಂಕಟೇಶ್ವರ ದೇವರಡಲ ಅಂಚನೆ ದುರ್ಗಾ ಪರಮೇಶ್ವರ ದೇವರಡಲ ಪ್ರಾರ್ಥನೆ ಅಂತಂದು ಪ್ರಾರಂಭ ಅಂತೋಣ. ಹಾಗೆ ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಗ್ರಾಮಾದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಸುಮುಹೂರ್ತೋಸ್ತಿ ಭವಂತೋ ಬ್ರುವಂತೋ ಸುಮುಹೂರ್ತಮಸ್ತು. ನಮಸ್ಕಾರ. ಪದೊಂಡೆ.